ಇವತ್ತು ನಮ್ಮ ಜೆ ಡಿ ಎಸ್ನ ವರಿಷ್ಠರಾದಂಥ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರವರ ಮಾರ್ಗದರ್ಶನದಲ್ಲಿ ಎನ್ ಡಿ ಎ ಮೈತ್ರಿಕೂಟದೊಂದಿಗೆ ನಾವು ಇಡೀ ಜಿಲ್ಲೆಯಾದ್ಯಂತ ನಮ್ಮ ಜಿಲ್ಲಾಧ್ಯಕ್ಷರು ಸೇರಿ ಎಲ್ಲ ನಾಲ್ಕು ಕ್ಷೇತ್ರದ ಅಭ್ಯರ್ಥಿಗಳು ಕೂಡ ಒಟ್ಟಾಗಿ ಎನ್ ಡಿ ಎ ಮೈತ್ರಿಕೂಟದೊಡನೆ ಎಲ್ಲ ಗ್ರಾಮ ಪಂಚಾಯಿತಿ ಮತ್ತು ಬೂತ್ ಲೆವೆಲಿಂದ ನಮ್ಮ ಕಾರ್ಯಕರ್ತರನ್ನು ಬಿ ಜೆ ಪಿ ಜೊತೆ ಹೊಂದಾಣಿಕೆ ಮಾಡ್ಕೊ ಹೋಗೋದಕ್ಕೆ ನಾವು ಸಜ್ಜುಗೊಳಿಸಿ ಈ ಬಾರಿ ಎನ್ ಡಿ ಎ ಅಭ್ಯರ್ಥಿ ಬಾಲರಾಜರವರ ಗೆಲುವಿಗೆ ಎಲ್ಲ ಪೂರಕವಾದ ವಾತಾವರಣನೂ ಕೂಡ ಕಂಡು ಬರ್ತಾ ಇದೆ. ಹಾಗಾಗಿ ಅವ್ರ ಜೊತೆ ನಾವೆಲ್ಲರೂ ಕೂಡ ಸೇರಿ ಇವತ್ತು ಶ್ರಮವಹಿಸಿ ಹಗಲು ರಾತ್ರಿ ಪ್ರತಿಯೊಂದು ಬೂತ್ ಮಟ್ಟದಲ್ಲೂ ಕೂಡ ಹೋಗಿ ಅವ್ರ ಮತ ಕೇಳೋದ್ರ ಜೊತೆಗೆ ನಮ್ಮ ಜೆ ಡಿ ಎಸ್ ಮತಗಳು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಬಾರ್ದು. ಆ ಮತಗಳು ನೇರವಾಗಿ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಬಾಲರಾಜ್ ಅವ್ರಿಗೆ ಬಿ ಜೆ ಪಿಗೆ ವೋಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕ ಜಿಲ್ಲೆಯಾದ್ಯಂತ ಸಂಘಟಿತರಾಗಿದ್ದೇವೆ ಸರ್.
ಈಗ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳು ಈ ಭಾಗದಲ್ಲಿ ಪ್ರಭಾವ ಬೀರಬಹುದೇ?
ಸರ್, ಕಾಂಗ್ರೆಸ್ ಐದು ಗ್ಯಾರಂಟಿಗಳು ಕೂಡ ಈ ಬಾರಿ ಅಂಥ ಪ್ರಭಾವ ಏನು ನಮ್ಮಲ್ಲಿ ನಮ್ಮ ಕ್ಷೇತ್ರದಲ್ಲಿ ಬೀಳಲ್ಲ. ಯಾಕೆ ಅಂದರೆ ಈಗಾಗಲೇ ಜನಗಳು ಇದರಿಂದ ತುಂಬ ರೋಷೆದ್ದೋಗಿದ್ದಾರೆ. ಆ ಒಂದು ಐದು ಗ್ಯಾರಂಟಿನಲ್ಲೂ ಕೂಡ ಕೆಲವರಿಗೆ ತಲುಪಿದೆ, ಕೆಲವರಿಗೆ ತಲುಪಿಲ್ಲ. ಮತ್ತು ಇನ್ನು ಕೆಲವರಿಂದ ಅದಕ್ಕೆ ಜನರು ಮನೆಗಳಲ್ಲಿ ಅನಾನುಕೂಲತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇರೋದ್ರಿಂದ ಈ ಗ್ಯಾರಂಟಿಗಳನ್ನ ಕಾಂಗ್ರೆಸ್ಗೆ ಬ ಒಳ್ಳೆಯದಾಗುತ್ತೆ ಅನ್ನೋದು ಇಲ್ಲ ಸರ್.
ಇಡೀ ರಾಜ್ಯ ಮಟ್ಟದಲ್ಲಿ ಬಿಜೆಪಿ ಜೊತೆ ಜೆ ಡಿ ಎಸ್ ಮೈತ್ರಿ ಆಗಿದ್ರಿಂದ ಎಷ್ಟು ಅನುಕೂಲ ಆಗಲಿದೆ ನಿಮ್ಗಾಗಲಿ ಅಥವಾ ಬಿಜೆಪಿಗಾಗಲಿ?
ಸರ್, ಇಡೀ ರಾಜ್ಯ ಮಟ್ಟದಲ್ಲಿ ಇವತ್ತು ಬಿ ಜೆ ಪಿ ಜೊತೆ ನಮ್ಮ ಜೆ ಡಿ ಎಸ್ ವರಿಷ್ಠರು ವರಿಷ್ಠರು ಒಳ್ಳೆಯ ತೀರ್ಮಾನಗಳನ್ನು ಕೈಗೊಂಡಿದ್ದಾರೆ. ಆ ತೀರ್ಮಾನಗಳಂತೆ ಇವತ್ತು ಪ್ರತಿ ಕ್ಷೇತ್ರ ಈಗ ನಮ್ಮ ಜೆ ಡಿ ಎಸ್ ಅಭ್ಯರ್ಥಿಗಳ ಸನ್ಮಾನ್ಯ ಎಚ್ ಡಿ ಕುಮಾರಣ್ಣನವರು ಮಂಡ್ಯ ಮತ್ತು ಪ್ರಜ್ವಲ್ ಅಣ್ಣನವರು ಅಲ್ಲಿ ಹಾಸನಲ್ಲಿ ಹಾಗೂ ಕೋಲಾರ, ಈ ಮೂರು ಕ್ಷೇತ್ರಗಳಲ್ಲೂ ಕೂಡ ನಮಗೂ ಕೂಡ ಗೆಲ್ಲುವಂಥ ವಾತಾವರಣ ಇದೆ. ಹಾಗೂ ರಾಜ್ಯದಲ್ಲಿ ಸುಮಾರು ಹದಿನೇಳು ಅಭ್ಯರ್ಥಿಗಳಿಗೆ ಹದಿನೇಳು ಕ್ಷೇತ್ರಗಳಲ್ಲಿ ನಮ್ಮ ಜೆ ಡಿ ಎಸ್ನ ಹೆಚ್ಚು ಮತಗಳು ಬಿ ಜೆ ಪಿಗೆ ಹೋಗೋದ್ರಿಂದ ಬಿ ಜೆ ಪಿಯವ್ರಿಗೂ ಕೂಡ ಇದರಿಂದ ತುಂಬ ಅನುಕೂಲ ಆಗ್ತದೆ. ಹಾಗಾಗಿ B J P J D S ಮೈತ್ರಿ ಮಾಡಿಕೊಂಡಿರೋದು ತುಂಬ ಅನುಕೂಲಕರ ವಾತಾವರಣ ಇದೆ ಸರ್.
ಸರ್, ಈಗ ಚಾಮರಾಜನಗರ ಜಿಲ್ಲೆಯಲ್ಲಿ ನೀವು ಆಲ್ರೆಡಿ ಓಡಾಡ್ತಾ ಇದ್ದೀರಾ, ಯಾವ ರೀತಿ ನಿಮ್ಗೊಂದು ರೆಸ್ಪಾನ್ಸ್ ಕಾಣಿಸ್ತಾ ಇದೆ?
ಹೌದು ಸರ್, ಚಾಮರಾಜನಗರ ಜಿಲ್ಲೆ ಜಿಲ್ಲೆಯಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಎನ್ ಡಿ ಎ ಅಭ್ಯರ್ಥಿ ಬಾಲರಾಜರವರ ಸಜ್ಜನಿಕೆ ಮತ್ತು ಅವ್ರನ್ನ ಗೆಲ್ಲಿಸಬೇಕು ಮತ್ತು ನಾವೆಲ್ಲ ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮದೇ ಆದಂಥ ಒಂದು ಹಿಡಿತಾ ಇರೋದ್ರಿಂದ ಈ ಬಾರಿ ಅವ್ರಿಗೆ ಅನುಕೂಲ ಆಗೋಂಥದ್ದು ಕಾಣ್ತಾ. ಈ ಬಾರಿ ದೇಶದಲ್ಲಿ ಭದ್ರತೆಗಾಗಿ ಮತ್ತು ಇನ್ನೂ ಈಗ ಮೋದಿಯವರು ಈಗಾಗಲೇ ತಮಗೆ ಗೊತ್ತಿದೆ ಹೇಳಿದ್ದಾರೆ, ಈಗ ಹತ್ತು ವರ್ಷ ಮಾಡಿರೋದು ಬರೀ ಟ್ರೈಲರು. ಮುಂದಿನ ದಿನಗಳಲ್ಲಿ ಅಧಿಕಾರ ಕೊಟ್ಟಂಥ ಸಂದರ್ಭದಲ್ಲಿ ಜನಗಳಿಗೆ ಪ್ರತಿಯೊಂದು ಕಷ್ಟ ಕಾರ್ಪಣ್ಯಗಳಿಗೆ ಮತ್ತು ಬಡತನ ನಿರ್ಮೂಲನೆಗೆ ಏನೆಲ್ಲ ಶ್ರಮ ಹಾಕಬೇಕು, ಆ ಒಂದು ಅಭಿವೃದ್ಧಿ ಕಾರ್ಯದತ್ತ ನಾವು ಸಾಗಲೇಬೇಕು ಅನ್ನೋದಿದ್ದರೆ ಈ ಬಾರಿ ಎನ್ ಡಿ ಎ ಅಭ್ಯರ್ಥಿಯನ್ನು ಇಡೀ ರಾಜ್ಯಾದ್ಯಂತ ಬೆಂಬಲಿಸೋದ್ರ ಜೊತೆಗೆ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿ ಬಾಲರಾಜ್ ಅವರನ್ನ ಗೆಲ್ಲಿಸಬೇಕು ಅಂತ ಎಲ್ಲ ನಮ್ಮ ನಾಲ್ಕು ಕ್ಷೇತ್ರಗಳ ಚಾಮರಾಜನಗರ ಜಿಲ್ಲೆ ಹಾಗೂ ಮೈಸೂರು ಜಿಲ್ಲೆಯ ನಾಲ್ಕು ಕ್ಷೇತ್ರಗಳ ಎಲ್ಲ ಮತದಾರ ಬಂಧುಗಳಲ್ಲಿ ನಾನು ಕೈ ಮುಗಿದು ಮನವಿ ಮಾಡ್ಕೊತೇನೆ ಸರ್.